ಇಡೀ ದೇಶದಲ್ಲಿ ಅತಿ ಹೆಚ್ಚು ತೆರಿಗೆ ಕಟ್ಟುವಂತಹ ರಾಜ್ಯ ಕರ್ನಾಟಕ ಕೇಂದ್ರ ಸರ್ಕಾರಕ್ಕೆ. ಆದರೆ ಕೇಂದ್ರದಿಂದ ರಾಜ್ಯಗಳಿಗೆ ಬರುವಂತಹ ಅನುದಾನ ನೋಡಿದಾಗ ಇಡೀ ದೇಶದಲ್ಲಿ ಅತಿ ಕಡಿಮೆ ಅನುದಾನ ಬರ್ತಾ ಇರ್ತಕ್ಕಂತಹದ್ದು ಕರ್ನಾಟಕಕ್ಕೆ. ಈ ವಿಷಯದಲ್ಲಿ ಕರ್ನಾಟಕದ ಪರವಾಗಿ ಕರ್ನಾಟಕ ಸರ್ಕಾರ, ನಾವೆಲ್ಲರೂ ಕೂಡ ಕೇಂದ್ರ ಸರ್ಕಾರದಿಂದ ನ್ಯಾಯಕ್ಕಾಗಿ, ಕರ್ನಾಟಕದ ಹಕ್ಕಿಗಾಗಿ, ತೆರಿಗೆಯಲ್ಲಿ ನಮ್ಮ ಪಾಲಿಗಾಗಿ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಇಂಥ ಸಂದರ್ಭದಲ್ಲಿ ಯಾರೇ ಒಬ್ಬರು ಪ್ರಜ್ಞಾವಂತ ಕರ್ನಾಟಕದ ಪ್ರತಿನಿಧಿ ಆದರೆ ಕರ್ನಾಟಕದ ಪರವಾಗಿ ಮಾತಾಡಬೇಕು, ಧ್ವನಿ ಎತ್ತಬೇಕು. ಅದನ್ನ ಬಿಟ್ಟು ನಮ್ಮ ಮಾನ್ಯ ಕುಮಾರಸ್ವಾಮಿ ಅವರು ಇವತ್ತು ಕೇವಲ ಆರು ಕೋಟಿ ಜನ ಕೇಳ್ತಾರೆ ಅಂತ ಹೇಳಿದ್ರೆ ನಾವು ಅವ್ರಿಗೆ ಜವಾಬ್ ಕೊಡ್ಬೇಕಾ ಅಂತೇಳಿ ಕನ್ನಡಿಗರನ್ನ ಈ ರೀತಿಯಾಗಿ ಹೀಯಾಳಿಸಿ ಕರ್ನಾಟಕಕ್ಕೆ ಅನ್ಯಾಯ ಆಗದೆ ಇರೋ ಅನ್ಯಾಯ ಮಾಡ್ತಾ ಇರೋರ ಪರವಾಗಿ ವಾದ ಮಾಡ್ತಕ್ಕಂಥದ್ದು ನನಗಂತೂ ಆತಂಕ ಆಗುತ್ತೆ. ಇಂಥವರ ಕೈಗೆ ನಾಳೆ ಏನಾದರೂ ಭವಿಷ್ಯದಲ್ಲಿ ಅಧಿಕಾರ ಸಿಕ್ಕಿದ್ರೆ ಇನ್ನೆಷ್ಟು ಅನ್ಯಾಯ ಆಗಬಹುದು. ಇದರಲ್ಲಿ ನಾವು ಕನ್ನಡಿಗರು ಜಾಗೃತರಾಗಲಿಲ್ಲ ಅಂತ ಹೇಳಿದ್ರೆ ಇದರಿಂದ ಮತ್ತಷ್ಟು ಅನಾಹುತ ರಾಜ್ಯಕ್ಕೆ ಆಗಲಿದೆ ಅನ್ನೋದನ್ನ ದಯವಿಟ್ಟು ನಾವು ಅರ್ಥ ಮಾಡ್ಕೊಳ್ಬೇಕು.